ಕಲ್ಪವೃಕ್ಷವಾಗಿ ಬಂದಿರುವ ಈ ಹಕ್ಕಿಯನ್ನು ನೀನು ಧಿಕ್ಕರಿಸಬೇಡ ಅಂಬಿಕಾ. ಆ, ಹೋಗ್ಲಿ ಅಂಬಿಕಾ, ನಿನ್ನ ಪ್ರೀತಿಯ ಪರಿಮಳವನ್ನು ಸವಿಯಲು ಬಂದ ಈ ದುಂಬೆಯನ್ನು ಕಂಡು ನಿನ್ನ ಮನದಲ್ಲೇನಾದರೂ ಭಯ ಹುಟ್ಟಿತೆ?
ಭಯ? ಭಯ ಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಆಶ್ರಯದಲ್ಲಿ ಅನ್ನ ತಿಂದು ಬೆಳೆದಿರುವ ಒಳ ಹೊಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳನ್ನು ಕಂಡು ಸುತ್ತಲೂ ಬರುವ ನಿಮ್ಮಂತಹ ರಣಹದ್ದುಗಳ ಕೈಯನ್ನೇ ಕತ್ತರಿಸುವ ಹಠ ಮಾರಿ ಹಕ್ಕಿ ನಾನು. ಮಿಸ್ಟರ್ ಮಹಂತೇಶ್, ನಾನು ನಿಮ್ಮನ್ನು ಮೂರು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಹೆಜ್ಜೆ ಹೆಜ್ಜೆಗೂ ನನ್ನನ್ನು ನಿಮ್ಮ ಆಧೀನದಲ್ಲಿಟ್ಟುಕೊಳ್ಳಲು ಪ್ರಯತ್ನ ಪಡ್ತಿದ್ದೀರಾ. ಮಾತ್ ಮಾತಿಗೂ ನನ್ನನ್ನು ನಿಮ್ಮ ಮೋಹದ ಬಲೆಯಲ್ಲಿ ಹಾಕಿಕೊಳ್ಳಲು ಆತರ ಪಡ್ತಿದ್ದೀರಾ. ಯಾಕೆ ಯಾಕೆ ನಿಮ್ಮಲ್ಲಿ ಇಷ್ಟೊಂದು ದುರಾಸೆ? ನಿಮ್ಮ ಆಸೆಯನ್ನು ಈಡೇರಿಸುವ ಹೆಣ್ಣಲ್ಲ ನಾನು. ನಿಮ್ಮ ಕಣ್ಣಿನಲ್ಲಿ ಹೆಣ್ಣೆಂದರೆ ಏನೆಂದು ತಿಳಿದುಕೊಂಡಿದ್ದೀರಾ? ಮಾರುಕಟ್ಟೆಯಲ್ಲಿ ಮಾರುವ ಹಣ್ಣೆಂದು ತಿಳಿದಿದ್ದೀರಾ, ಇಲ್ಲ ಕಾಲಿನಿಂದ ಒದೆಯುವ ಧೂಳೆಂದು ತಿಳಿದಿದ್ದೀರಾ?
ಅಂಬಿಕಾ, ನನ್ನ ಕಣ್ಣಲ್ಲಿ ನಿನ್ನಂತ ಯೌವನದ ಹೆಣ್ಣುಗಳೆಂದರೆ ಪವಿತ್ರ ಪಾತ್ರೆಯಲ್ಲಿ ಬೆಣ್ಣೆ ಅಂತ ತಿಳ್ಕೊಂಡಿದ್ದೀನಿ. ಈ ಬೆಣ್ಣೆ ಎಂಬ ಹೆಣ್ಣು ಮೂರು ವರ್ಷದ ಹಿಂದೆ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡಿತ್ತು. ಅಂದೇ ಈ ಹಾಲನ್ನು ಸವಿಯಬೇಕೆಂಬ ಹಂಬಲ ನನ್ನ ಮನದಲ್ಲಿ ತುಂಬಿ ನಿಂತಿತ್ತು. ಆದ್ರೆ ಆದ್ರೆ ಏನ್ ಮಾಡೋದು ಅಂಬಿಕಾ, ನಿನ್ನ ಪ್ರಿಯಕರ ಅರವಿಂದ ನಿನ್ನ ಹೃದಯದಲ್ಲಿ ಪ್ರೇಮದ ಬೀಜವನ್ನು ಬಿತ್ತಿ ಹಾಲಿಗೆ ಅಪ್ಪಿಬಿಟ್ಟ. ಹಾಲಿನಿಂದ ಮೊಸರಾದ ಮೇಲೆ ಮತ್ತೆ ಹುಟ್ಟಿತು ನಿನ್ನ ಯೌವನದ ಮೇಲೆ ನನ್ನ ಹಂಬಲ. ದಿನ ಕಳೆದಂತೆಲ್ಲ ದಿನ ಕಳೆದಂತೆಲ್ಲ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಏ ಅಂಬಿಕಾ, ಈಗ ನೀನು ಮೊಸರಿನಿಂದ ಬೆಣ್ಣೆಯಾಗಿ ನನ್ನ ಮುಂದೆ ನಿಂತಿರುವೆ. ಈ ಸಮಯ ನಾನೇನಾದ್ರೂ ಕಳೆದುಕೊಂಡ್ರೆ ಮತ್ತೆ ಮತ್ತೆ ನೀನು ತುಪ್ಪವಾಗಿ ದೇವರ ಅಭಿಷೇಕಕ್ಕೆ ಸಲ್ತೀಯಾ. ಅದಕ್ಕಾಗಿ ಅದಕ್ಕಾಗಿ ಈ ಯೌವನವಂತಿರುವ ನಿನ್ನ ಬೆಣ್ಣೆಯನ್ನು ರಸಿಕನಾಗಿ ಕದ್ದು ತಿನ್ನಲು ಬಂದಿದ್ದಾನೆ ಈ ಕಟುಕ.
ಕಟುಕರ ಮಾತಿಗೆ ಹೆದರುವ ಹೆಣ್ಣಲ್ಲ ಈ ಅಂಬಿಕಾ. ಕದ್ದು ತಿನ್ನುವ ಜಾತಿಯ ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿರುತ್ತದೆ. ಕೈಗೆ ಬಾರದ ಬೆಣ್ಣಿಗೆ ಕೈ ಚಾಚಿದರೆ ನಿನ್ನ ಕೈಗೆ ಸಿಗುವುದು ಬೆಣ್ಣೆ ಅಲ್ಲ, ಮೈ ತುಂಬಾ ಬೆತ್ತದ ಬೆರೆಗಳು.
ನನ್ನಿಚ್ಛೆಯನ್ನು ತುಚ್ಛವಾಗಿ ಕಂಡಿದ್ದೆಯಾದರೆ ನಿನ್ನ ಯೌವನದಲ್ಲಿರುವ ಅಂದ ಚಂದವನ್ನು ಮಂಗನಾಗಿ ಕೆಡಿಸಬೇಕಾಗಿತ್ತು. ನೋಡಂಬಿಕಾ, ಈ ಮಂಗ ನಿನ್ನ ನಂದನವನಕ್ಕೆ ಕಾಲಿಡುವ ಮುನ್ನ ನೀನಾಗಿಯೇ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಹೇಗೆ ಒಪ್ಪಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು.
ಬಾಯಿ ಮುಚ್ಚೋ ಚಾಂಡಾಲ.